Hi, Kundapura kitchen and ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ನೆಲಗಡಲೆ ಬೀಜದ ಬಜ್ಜಿ ಮಾಡ್ತಿದ್ದೆ. ಅದಕ್ಕೆ ನೆಲಗಡಲೆ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಮನೆಯಲ್ಲೇ ಆದ್ದಿದ. ಸ್ವಲ್ಪ ಕಡಲೆ ಹಿಟ್ಟು, ಎರಡು ಚಮಚ ಅಕ್ಕಿ ಹಿಟ್ಟು ಹಾಕೊಂಡಿದ್ದೆ. ಆಮೇಲೆ ಅಚ್ಚ ಖಾರದ ಪುಡಿ ಅಚ್ಚ ಖಾರದ ಪುಡಿ ಹಾಕೊಂತಿದ್ದೆ. ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಸಾಕತ್ತು ಉಪ್ಪು. ಸ್ವಲ್ಪ ನೀರು ಚಿಮ್ಸ್ಕೊಂಡು ಕಲ್ಸ್ಕಣ್ಕ ಕರಿಬೇವು ಹಾಕೊಂಡೆ ಸ್ವಲ್ಪ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾಯ್ತೀಗ. ಈಗ ಎಣ್ಣೆಗೆ ಒಂದೊಂದಾಗಿ ಹಾಕೊಂಬ. ಅಂಗಡಿಯಲ್ಲಿ ಸಿಗುತ್ತಲ್ಲ ಅದು ಮನೆಯಲ್ಲೇ ಮಾಡುವಂತ, ನಾನು ಫ್ರೆಶ್ ಆಗಿರುತ್ತಂತ ಮನೆಯಲ್ಲೇ ಮಾಡ್ತಿದ್ದೆ. ಅಕ್ಕಿ ಹಿಟ್ಟು ಎಂತಕ್ಕೆ ಹಾಕೋದಂದರೆ ಸ್ವಲ್ಪ ಗರಿ ಗರಿ ಬತ್ತನಿಗೆ ಅಕ್ಕಿ ಹಿಟ್ಟು ಹಾಕೋದು. ಇನ್ನೊಂದು ರೌಂಡು ಇತ್ತೆ ಬಿಟ್ಕೊಂತಿದ್ದೆ ಮತ್ತು. ಕಾಫಿ ಮತ್ತು ಚಹಾ ಎಲ್ಲದಕ್ಕೂ ಲೈಕ್ ಹತ್ತಿ ನೆಲಗಡಲೆ ಬಜ್ಜಿ. ಸಂಜೆ ಟೈಮ ಕಾಫಿ ಕುಡಕ್ಕೂ ಲೈಕ್ ಹತ್ತು. ನಾನು ಬ್ಲ್ಯಾಕ್ ಟೀ ಜೊತೆ ಇದನ್ನು ತಿಂತಾಯಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thank you for watching.